ಡೈರೆಕ್ಟಾಗಿ ಬ್ಲೂ ಕೊಡಕ್ಕೆ ಹೋಗಬೇಡಿ. ಊಟ ಆಯಿತಾ? ಆಯಿತು. Super, thank you Kavitha sister, thank you so much. Boss Bhaskar bro please return ಅಂತಿದ್ದಾರೆ ಕನಿಷ್ಕಾ ಸಿಸ್ಟರ್. ಭಾಸ್ಕರಣ್ಣ ಇವ್ರಿಗೆ ರಿಟರ್ನ್ ಮಾಡಿ ಮಾಡ್ತಾರೆ ಸಿಸ್ಟರ್, ನೀವು ಕಮೆಂಟ್ ಹಾಕಿ ಬರ್ತಾರೆ. ಪಂಚಣ್ಣ ಲೈಕ್ ಪೋಟ್ಯಾಚ್ ಅಂತಿದ್ದಾರೆ. Thank you Magesh Kumar bro ಅನ್ನ ಬಂದಿದ್ದಕ್ಕೆ. Good life, thank you. ಹಾಂ okay sister, thank you, thank you so much. ಯಾರೆಲ್ಲ ಸೂಪರ್ ಸಪೋರ್ಟಿವಲ್ಲಿದ್ದೀರಾ, thank you so much. Thank you Kanishka sister, thank you Raghavendra Swamy Prasanna channel, thank you Kanishka sister. Mahesh ಅಣ್ಣ ಮತ್ತೆ ಬಂದಿದ್ದಕ್ಕೆ thank you. ಆಯ್ತಾ ತಿಂಡಿ? Thank you so much. Thank you Kanishka sister support ಮಾಡ್ತಾ ಇರೋದಕ್ಕೆ. ಅವ್ರು ಕ ರಿಟರ್ನ್ ಮಾಡ್ತಾರೆ ಸಿಸ್ಟರ್, ನಾನು ಮತ್ತೆ ಈವ್ನಿಂಗು ಬರ್ತಾರೆ, ಅವಾಗ ಹೇಳ್ತೇನೆ ರಿಟರ್ನ್ ಮಾಡೋಕ್ಕೆ. Thank you, thank you ಹೇಳಲ್ಲ ಮಹೇಶ್ ಮಗೇಶ್ ಅಣ್ಣ ನಿನಗೆ. ತೂ super, thank you, good life, thank you Kanishka sister. Magesh ಅಣ್ಣ happy Holi. Kumar thumbs up. Magesh bro three fifty gift and please return ಅಂತಿದ್ದಾರೆ. ಕವಿತಾ ಸಿಸ್ಟರ್ ನಿಮಗೆ ಕೊಟ್ಟಿದ್ದಾರಂತೆ ನೋಡಿ ಗಿಫ್ಟ್ ಮಗೇಶ್ ಬ್ರೋ, ಅವ್ರಿಗೂ ಒಂದು ಥಮ್ಸ್ ಅಪ್ ಕೊಡಿ. Super, thank you Kavitha sister. Don't give you wanted persons. ಹಾಂ ಹೌದು ಅಪ್ಪಾಜಿ, ತುಂಬ ಆಗ್ತಿದೆ ಅಪ್ಪಾಜಿ. ನಿನ್ನೆ ಹಂಗೆ ಆಗಿದ್ದು ಅಪ್ಪಾಜಿ. ಮತ್ತೆ ನಾನು ನನ್ನ ಲೈವಲ್ಲಿ ಬೇರೆ ಇದ್ದರು, ಅವ್ರಿಗೆ ಹೇಳ್ದೆ ನಾನು ಚೆಕ್ ಮಾಡಿ ಅಂತ ಅಂದ್ಬಿಟ್ಟು ಅವ್ರದ್ದು ಕ ಚಾನಲ್ ಇದೆ ಅಂತ. ಮತ್ತೆ ಯಾರೋ ಸುಚಿ ಅಕ್ಕನೋ ಸುಲೋಚನಾ ಸಿಸ್ಟರ್ ಯಾರೋ ಚೆಕ್ ಮಾಡಿ ಹೇಳಿದ್ರು ಅವ್ರದ್ದು ಚಾನಲ್ ಇಲ್ಲ ಅಂತ. ಸೊ ಆ ಥರ ಫೇಕ್ I ಡಿಸ್ಗೆಲ್ಲ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ. ಬಂದಿದ ತಕ್ಷಣ ಯಾರು ಬ್ಲೂ ಕೊಡಬೇಡಿ, ಕನ್ಫರ್ಮ್ ಇದ್ದರೆ ಮಾತ್ರ ಬ್ಲೂ ಕೊಡಿ. ಭಾಗ್ಯಕ್ಕ ಹಾಯ್ ಭಾಗ್ಯಕ್ಕ ಸಿಸ್ಟರ್, ಯಾಕೆ ಇವತ್ತು ಮ್ಯೂಟ್ ಲೈವ್ ಮಾಡಿದ್ರಿ? ನಾನು ಬಂದಿದ್ದೆ. Thank you ಲೈವ್ಗೆ ಲೈಕ್ ಕೊಟ್ಟಿದ್ದಕ್ಕೆ thank you Kanishka Bhagya sister. Kanishka sister, Magesh Kumar please comment and connect, I am connected ಅಂತಿದ್ದಾರೆ. ಕನಿಷ್ಕಾ ಸಿಸ್ಟರ್ ಮಗೇಶ್ ಅಣ್ಣಗೆ ಮತ್ತು ಭಾಸ್ಕರ್ ಬ್ರೋಗೆ ಅಪ್ಪಾಜಿಗೆ ಕನೆಕ್ಟ್ ಆಗಿದ್ದಾರೆ, ಅವ್ರಿಗೆ ನಾಳೆ ರಿಟರ್ನ್ ಮಾಡಿ. ಭಾಗ್ಯ ಥಮ್ಸ್ ಅಪ್ ಅಂತಿದ್ದಾರೆ. Hema sister hi hi. Kanishka sister ಮತ್ತು ಹೇಮಾ ಸಿಸ್ಟರ್ ಸೂಪರ್ ಸಪೋರ್ಟಿವಲ್ಲಿದ್ದಾರೆ, thank you. Super Kumar ಅಂತಿದ್ದಾರೆ ಅಪ್ಪಾಜಿ. Good morning Hema sister, good morning, good morning.
ಭಾಗ್ಯಕ್ಕ ಮತ್ತೆ ಎಲ್ಲಿ ಮಾಯ ಆದ್ರಿ? Thank you. ಗೊತ್ತಾಯ್ತು ಸಿಸ್ಟರ್, ತಿಂಡಿ ಮಾಡ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಮಾತಾಡೋದು, ಕೆಲಸ ಮಾಡೋದು ಹಂಗೆ ಮಾಡ್ತಾ ಇದ್ದೆ ಇವತ್ತು. ಇರಲಿ ಬಿಡಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನೈಸ್ ಭಾಗ್ಯ. ಕವಿತಾ ಸಿಸ್ಟರ್ ಕೊಟ್ಟಿದ್ದಾರಂತೆ ನೋಡಿ ಭಾಗ್ಯ ಸಿಸ್ಟರ್, ಅವ್ರಿಗೆ ಕನೆಕ್ಟ್ ಆಗಿ. ಇವರು ಎಚ್ ಕೆ ಡ್ರೀಮ್ಸ್ ಅವರು ನನ್ನ ಪಿನ್ ಮಾಡಿ ಅಂತ ಹೇಳಿ ಎಲ್ಲೋ ಹೋದರು. ನಿಮಗೆ ಪಿನ್ ಮಾಡ್ತೀನಿ ಭಾಗ್ಯಕ್ಕ. ಯಾರಿಗೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಕವಿತಾ ಸಿಸ್ಟರ್ welcome ಬಂದಿದ್ದಕ್ಕೆ ಲೈವ್ಗೆ, thank you so much. Live ಮಾಡಿದ್ದಕ್ಕೆ, ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಸಿಸ್ಟರ್. ಹೌದು ಭಾಗ್ಯ ಸಿಸ್ಟರ್, ನನಗೂ ಹಂಗೆ ಆಗ್ತಿದೆ. ಇವತ್ತು ಲೀವಲ್ಲಿದ್ದೇನೆ, ಅದಕ್ಕೆ ಆರಾಮಾಗಿ ಮಾತಾಡ್ತಾ ಇದ್ದೇನೆ. ಆಫೀಸಲ್ಲಿದ್ದರೆ ಅವಾಗವಾಗ ಮ್ಯೂಟ್ ಮಾಡ್ತಾ ಇರಬೇಕು ಸರ್, ಮೀಟಿಂಗ್ ಕರಿತಿರ್ತಾರೆ, ಯಾರಾದರೂ ಬರ್ತಿರ್ತಾರೆ ಕಸ್ಟಮರ್ಸು, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕು, ಲಾಂಗ್ ಆಗುತ್ತೆ. Hima sister thank you. Panchanathan ಅಣ್ಣ already connected me to me ಅಂತಿದ್ದಾರೆ. ಹೌದಾ? Okay Kanishka sister. Bhagya sister gift return please ಅಂತಿದ್ದಾರೆ ಕವಿತಾ ಸಿಸ್ಟರ್. ಯಾರೆಲ್ಲ ಪಂಚನಾಥನ್ ಅಪ್ಪಾಜಿಗೆ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ, ಅವ್ರು ನಾಳೆ ನಿಮಗೆ ರಿಟರ್ನ್ ಮಾಡ್ತಾರೆ. ಓಕೆ ಓಕೆ, ಪಿನ್ ಮಾಡಿ ಸಿಸ್ಟರ್. ಮಾಡಿದ್ದೇನಮ್ಮ, ನೀವು ಹೇಳೋದೇ ಬೇಡ ಭಾಗ್ಯ ಸಿಸ್ಟರ್, ನಾನು ಮಾಡಿದ್ದೇನೆ ನೋಡಿ. ನನ್ನ ಮಾತಾಡಿಸ್ಲಿಲ್ಲ ನೀವು, ನಿನ್ನ ಮೇಲೆ ಕೋಪ ನನಗೆ. ನೈಸ್ ಕನಿಷ್ಕಮ ಅಂತಿದ್ದಾರೆ ಅಪ್ಪಾಜಿಯವರು.